ಕಡಿಮೆ ಇರೋದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೆಲ್ಲಿ ಮುಖ್ಯ ಇದೆಯೋ ಆಯಾ ಜಾಗದಲ್ಲಿ ಒಂದು ಸೆಕ್ಯೂರಿಟಿ ಗಾರ್ಡ್ಗಳನ್ನ ಹೆಚ್ಚಿಗೆ ಮಾಡಿದ್ರೆ ಉದ್ಯೋಗ ತಾನಕ್ಕೆ ತಾನೇ ಹೆಚ್ಚಿಗೆ ಆಯ್ತದೆ ಅಲ್ವಾ? ಆದ್ರೆ ಈ ಒಂದು ವಯಸ್ಸಲ್ಲಿ ಉದ್ಯೋಗವನ್ನ ಕಿತ್ತಾಕಿದ್ರೆ ಎಲ್ಲಿಗೆ ಹೋಗ್ಬೇಕು? ಈಗ ಮಂಡ್ಯದಲ್ಲಿ ಒಬ್ಬ ರೈತ ಪೆಟ್ರೋಲನ್ನ ಹಚ್ಕೊಂಡು ಒಂದು ಹೋರಾಟ ಮಾಡ್ದ, ಮೊನ್ನೆ ಮೊನ್ನೆ ತೀರೋದ. ಯಾಕೆ ಪರಿಸ್ಥಿತಿ ಆಯ್ತದೆ? ಇಲ್ಲಿ ಸರ್ಕಾರಗಳು ಕೂಡ ಗಮನ ವಹಿಸ್ಬೇಕು, ಈ ಕಡೆ ಆಡಳಿತ ವರ್ಗವು ಕೂಡ ಗಮನ ವಹಿಸ್ಬೇಕು. ಈಗ ಆ ವ್ಯಕ್ತಿಯ ರೈತ ಸತ್ತೋದ, ಹಾಗಾದ್ರೆ ಆತನ ಮನೆಗೆ ಯಾರು ಹೊಣೆ? ಆ ಕಾರಣಕ್ಕಾಗಿ ನಿಮ್ಮಲ್ಲಿ ನಾನು ಗಮನಿಸಿರುವಂಥದ್ದು ಏನು ಅಂತಂದ್ರೆ, ಅರುಣ್ ಸರ್ ಏನೋ ಅವರು ಒಂದು ರೀತಿ ಡಾಮಿನೇಟರ್ನ ಮಾಡ್ತಾವ್ರೆ ಅಂತ ಅನ್ಸುತ್ತೆ. ಇಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ, ಬಾಬಾ ಸಾಹೇಬರು ಹೇಳೋದು ಅದನ್ನೇ, ನೀವು ಶಿಕ್ಷಣ ಪಡ್ಕೊಂಡ್ರೆ ನೀವು ಒಗ್ಗಟ್ಟಾಗ್ಲಿಲ್ಲ ಅಥವಾ ಸಂಘಟನೆ ಆಗ್ಲಿಲ್ಲ ಅಂತಂದ್ರೆ ಒಂದು ಏನೋ ಹೇಳ್ತಾರೆ, ಈಗ ನನಗೆ ಬಂದಿದ್ದ ಸಮಸ್ಯೆ ನಾಳೆ ಈಗ ಇನ್ನೊಬ್ಬನಿಗೆ ಬರಲ್ಲ ಅಂತ ಏನ್ ಗ್ಯಾರಂಟಿ, ಹಾಗೆ ಇನ್ನೊಬ್ಬನಿಗೆ ಬರಲ್ಲ ಏನಂತ ಏನ್ ಗ್ಯಾರಂಟಿ? ಹಾಗಾಗಿ ಇಲ್ಲಿ ನಾವು ಒಳ ಒಪ್ಪಂದಗಳನ್ನ ಮಾಡ್ಕೊಳ್ಳೋದು ಬಿಟ್ಟು ಎಲ್ಲರೂ ಕೂಡ ಹೋರಾಟವನ್ನ ಒಟ್ಟಾಗಿ ಮಾಡಿದ್ರೆ ಖಂಡಿತ ಯಶಸ್ವಿ ಆಗುತ್ತೆ. ಅದರಲ್ಲಿ ನಾನು ಒಂದಷ್ಟು ಹೋರಾಟಗಳಲ್ಲಿ ನಾನು ಫಲಿತಾಂಶವನ್ನ ಕಂಡಿದ್ದೀನಿ. ಹಾಗಾಗಿ ಯಾರು ಕೂಡ ಹೆದರ್ಕೋಬಾರ್ದು, ಜೀವನ ಇದ್ದೇ ಇರುತ್ತೆ, ಆದ್ರೆ ಹೋರಾಟದಲ್ಲಿ ಖಂಡಿತ ಅದರಲ್ಲಿ ನಾವು ಯಶಸ್ಸನ್ನ ಕಾಣ್ಬೋದು ಅಂತ ನನಗನ್ಸುತ್ತೆ. ಆ ಕಾರಣಕ್ಕಾಗಿ ಆ, ಏನು ಚನ್ ಚನ್ನಕೇಶವಣ್ಣ ಅವರು ಹೇಳಿದಾರೆ, ಅವರು ಸುಮ್ಮನೆ ಅವರು ಅಧಿಕಾರಿಗಳು ಹೇಳಿ ಕಳಿಸಿರ್ತಾರೆ ಅಷ್ಟೇ, ಅವರು ಮಧ್ಯವರ್ತಿಗಳು ಅಷ್ಟೇ, ಬಂತಾರೆ ಏನೋ ಒಂದು ತೊಪ್ಪ ತರಿಸ್ದಾಗ ಒಂದು ಮಾತು ಹೇಳ್ಬೇಕು, ಸಮಾಧಾನ ಮಾಡಬೇಕು, ಈ ಹೋರಾಟವನ್ನು ಕೈ ಬಿಡಿಸ್ಬೇಕು. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಟೆನ್ಷನು, ಅಲ್ಲಿ ಡಿ ಸಿ ಆಫೀಸ್ಗೂ ಎಲ್ಲರಿಗೂ ಕೂಡ ಎಲ್ಲ ಅಧಿಕಾರಿಗಳಿಗೂ ಟೆನ್ಷನ್. ಹಾಗಾಗಿ ಈ ದುಡಿಯೋ ವರ್ಗವನ್ನು ಕಳಿಸ್ಬೇಕಷ್ಟೇ, ಈ ಹೋರಾಟವನ್ನು ಬಿಡಿಸ್ಬೇಕಷ್ಟೇ. ಆದರೆ ಇದೊಂದು ಅವಕಾಶವನ್ನು ಕೊಟ್ಟು ನೋಡೋದಾದ್ರೆ ಈ ಒಂದು ಮೀಟಿಂಗನ್ನು ನೋಡಿ ಅನಂತರದಲ್ಲಿ ಅಹೋರಾತ್ರಿ ಧರಣಿ ಮಾಡೋದ್ರಾಗ್ಲಿ, ಇಡೀ ನಮ್ಮ ಮೈಸೂರು ನಗರದಲ್ಲಿ ಹಿರಿಯರಂತಹ ಏನೋ ಸಂಘಟನೆಗಳಿವೆ, ಹೋರಾಟಗಾರರು ಎಲ್ಲರನ್ನೂ ಕೂಡ ಒಟ್ಟಾಗಿ ಸೇರಿಸ್ಕೊಂಡು ಒಂದು ಅಹೋರಾತ್ರಿ ಧರಣಿಯನ್ನ ಮಾಡಿದ್ರೆ ಇದು ಖಂಡಿತ ಯಶಸ್ವಿ ಆಗುತ್ತೆ. ನೀವು ಏನು ಅಂತಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಯಾರೇ ಏನು ಮಾತು ಕೇಳಿದ್ರು ಕೂಡ ಕಿವಿಯನ್ನ ಕೊಡದೆ ಹೋರಾಟವನ್ನ ಸಂಘಟಿತರಾಗಿ ಮಾಡಿದ್ರೆ ಯಶಸ್ವಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
Thank you.